ಎಲ್ರಿಗೂ ನಮಸ್ಕಾರ ಫಸ್ಟ್ ಈ ತರ ಒಂದು ಕಾರ್ಯಕ್ರಮನ ನಾನು ಒಂದು ಮಾಲ್ ಅಲ್ಲಿ ಒಂದು ಟ್ರೇಲರ್ ಲಾಂಚ್ ಕಾರ್ಯಕ್ರಮನ ನಾವು ಮಾಡ್ತಿರುವಂತದ್ದು ಐ ಮೀನ್ ನನ್ನ ಸಿನಿಮಾದಲ್ಲಿ ಅಂಡ್ ಬಂದ್ ಕೂಡ್ಲೆ ನಿಮ್ಮ ಪ್ರೀತಿ ಬಂದಿದ ತಕ್ಷಣ ಸಿಕ್ತು ನನಗೆ ಥ್ಯಾಂಕ್ ಯು ಸೋ ಮಚ್ ನಿಮ್ ಎಲ್ರಿಗೂ ಥ್ಯಾಂಕ್ಸ್ ಆಲ್ ಇನ್ನೊಂದೇನು ವಿಶೇಷತೆ ಅಂದರೆ ನನ್ನ ಮೊದಲನೇ ಸಿನಿಮಾ ಇದು ಫಸ್ಟ್ ಟೈಮ್ ದರ್ಶನ್ ಸರ್ ಬಂದು ಟ್ರೇಲರ್ ಲಾಂಚ್ ಮಾಡ್ತಿರೋದು ತುಂಬ ಖುಷಿ ಆಗುತ್ತೆ ತುಂಬಾ ಹೆಮ್ಮೆ ಕೂಡ ಆಗುತ್ತೆ ನಾನು ಅವರ ಸಿನಿಮಾ ಇಂದ ಬಂದಿರೋದು ಅವರ ಬ್ಯಾನರ್ ತೂಗುದೀಪ ಬ್ಯಾನರ್ ಇಂದ ಇಂಟ್ರೊಡ್ಯೂಸ್ ಆದೋಳು ನಾನು ಬುಲ್ಬುಲ್ ಸಿನಿಮಾ ಇಂದ ಸೊ ಆಫ್ಟರ್ ಟೆನ್ ಇಯರ್ಸ್ ನನ್ನ ಸಿನಿಮಾ ಲಾಂಚ್ ಗೆ ಬಂದಿರೋದು ಥ್ಯಾಂಕ್ ಯು ಸೋ ಮಚ್ ಇನ್ನೊಂದೇನ್ ಗೊತ್ತಾ ವಿಶೇಷ ಮೂರೂ ಜನ ಜೊತೆ ಕೆಲಸ ಮಾಡಿದೀನಿ ನಾನು ದರ್ಶನ್ ಸರ್ ಮೊದಲನೇ ಸಿನಿಮಾ ಅದಾದ್ಮೇಲೆ ಅಯೋಗ್ಯದಲ್ಲಿ ಸತೀಶ್ ಶ್ರೀನಿವಾಸಂ ಅವರೊಟ್ಟಿಗೆ ಅಂಡ್ ಮಾನ್ಸೂನ್ ರಾಗ ಧನಂಜಯ್ ಅವರೊಟ್ಟಿಗೆ ವೇದಿಕೆಯನ್ನ ಇವರೊಟ್ಟಿಗೆ ಹಂಚ್ಕೊಳಕ್ ತುಂಬಾ ಖುಷಿ ಆಗುತ್ತೆ ಅಂಡ್ ಎಸ್ ಎಸ್ ನಾನು ಜಾಸ್ತಿ ಟೈಮ್ ತಗೊಳ್ಳಲ್ಲ ಐದನೇ ತಾರೀಕು ಏಪ್ರಿಲ್ ಏಪ್ರಿಲ್ ಐದನೇ ತಾರೀಕು ಪ್ಲೀಸ್ ಮಾಕ್ಯೋ ಕ್ಯಾಲೆಂಡರ್ ನಮ್ಮ ಸಿನಿಮಾ ಮ್ಯಾಟ್ನಿ ರಿಲೀಸ್ ಆಗ್ತದೆ ಅದ್ಭುತವಾಗಿ ಬಂದಿರುವಂತ ಅಂಡ್ ನನ್ನ ಸೆಕೆಂಡ್ ಲೇಡಿ ಪ್ರೊಡ್ಯೂಸರ್ ಮೊದಲನೇ ಸಿನಿಮಾ ನಾನು ಕ್ರಾಂತಿಲಿ ಕೆಲಸ ಮಾಡುವುದು ಶಿ ಮೈ ಸೆಕೆಂಡ್ ಲೇಡಿ ಪ್ರೊಡ್ಯೂಸರ್ ಮೊದಲನೇ ಸಿನಿಮಾ ಅವ್ರದು ಅವ್ರಿಗ ಒಳ್ಳೇದಾಗ್ಲಿ ಅಂಡ್ ಮೊದಲನೇ ಸಿನಿಮಾ ನಮ್ಮ ಡೈರೆಕ್ಟರ್ದು ತುಂಬಾನೇ ಪ್ರೀತಿಯಿಂದ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಕಷ್ಟಪಟ್ಟು ಅಲ್ಲ ಇಷ್ಟಪಟ್ಟು ಸಿನಿಮಾ ಮಾಡಿರುವಂತದ್ದು ಅಂಥದ್ದು ಇವ್ರಿಬ್ರಿಗೂ ಒಳ್ಳೇದಾಗ್ಲಿ ನನ್ನ ಕಡೆಯಿಂದ ನಿಮ್ ಕಡೆಯಿಂದ ಅವ್ರಿಗೆ ಬೆಸ್ಟ್ ವಿಶಸ್ ಹಾಗೆಯೇ ದಯವಿಟ್ಟು ಬಂದು ಸಿನಿಮಾ ನೋಡಿ ರಿಕ್ವೆಸ್ಟ್ ಮಾಡ್ಕೊಳ್ತಿಲ್ಲ ಪ್ಲೀಸ್ ಅಂತ ಪ್ರೀತಿಯಿಂದ ಕೇಳ್ಕೊಳ್ತಿದೀನಿ ದಯವಿಟ್ಟು ಡಿ ಬಾಸ್ ಥ್ಯಾಂಕ್ ಯು ಸೋ ಮಚ್ ಇಷ್ಟು ಟೈಮ್ ಕೊಟ್ಟು ನನಗೆ ಮಾತಾಡೋಕ್ಕೆ